ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಆಗ್ರಹಿಸಿ ಏ.20ರಂದು ಪ್ರತಿಭಟನಾ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಇಎಸ್ಐಸಿ ಆಸ್ಪತ್ರೆ ದಿನಗೂಲಿ ನೌಕರರ ಸಂಘದ ಅಧ್ಯಕ್ಷ ಭಗವಾನ್ ಭೋವಿ ತಿಳಿಸಿದರು.
ಕಲಬುರಗಿಯ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಲಬುರಗಿಯ ಇಎಸ್ಐಸಿ ಆಸ್ಪತ್ರೆಯಲ್ಲಿ ಗುತ್ತಿಗೆ ಆಧಾರದ ಮೇಲೆ ಕೆಲಸಕ್ಕೆ ತೆಗೆದುಕೊಂಡಿರುವ ಟೆಂಡರ್ಗಳು ಅವಧಿ ಮುಗಿದು 4ರಿಂದ 5 ತಿಂಗಳು ಆದರೂ ಹೊಸ ಟೆಂಡರ್ ತೆಗೆಯದೆ, ಯಾವ ರೀತಿಯಿಂದ ಬಹಿರಂಗಪಡಿಸದೆ, ಕಳ್ಳತನದಿಂದ ಗುತ್ತಿಗೆ ಆಧಾರದ ಮೇಲೆ ಕೆಲಸಕ್ಕೆ ತೆಗೆದುಕೊಳ್ಳುವುದಕ್ಕೆ ನರ್ಸಿಂಗ್ ಕೆಲಸಕ್ಕೆ 2 ಲಕ್ಷ ರೂಪಾಯಿ, ಏನೇನೋ ಕೆಲಸಕ್ಕೆ 1ರಿಂದ 1.5 ಲಕ್ಷ ರೂಪಾಯಿ, ಹೌಸ್ ಕೀಪಿಂಗ್ ಕೆಲಸಕ್ಕೆ 1 ಲಕ್ಷ ರೂಪಾಯಿ, ಹೀಗೆ ನೂರಾರು ಜನರನ್ನು ಕೆಲಸಕ್ಕೆ ತೆಗೆದುಕೊಂಡು ಕೋಟ್ಯಾಂತರ ರೂಪಾಯಿ ಕಾರ್ಮಿಕರ ಹತ್ತಿರ ಲೂಟಿ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದ ಅವರು, ತಮ್ಮ ವಿವಿಧ ಬೇಡಿಕೆಗಳನ್ನ ಏಪ್ರಿಲ್ 20ರೊಳಗೆ ಈಡೇರಿಸಬೇಕು, ಇಲ್ಲದೆ ಹೋದಲ್ಲಿ ಉಗ್ರವಾದ ಹೋರಾಟ ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
5-6 ತಿಂಗಳಾದ್ರೂ ಹೊಸ ಟೆಂಡರ್ ತೆಗ್ದಿಲ್ಲ. ಹೊಸ ಟೆಂಡರ್ ತೆಗಿಲಾರ್ದು ಸುಮಾರು ಮತ್ತು ಅದು ಅದಕ್ಕೆಲ್ಲ ಹೇಳ್ದಲ್ಲ ನಾನು ನಿಮಗೆ. ದವಾಖಾನೆ ಒಳಗಿನ ಕುರ್ಚಿಗಳೆಲ್ಲ ಕಿತ್ತಾಕತ್ತಾರ, ಮಂದಿ ತಿರುಗಾಡ್ಕೊಡಲ್ಲ, ಒಟ್ಟು ರೋಡೆಲ್ಲ ಬಂದ್ ಮಾಡ್ಲಾಕತ್ತಾರ ಒಳಗಿನ ತಿರುಗಾಡೋ. ಯಾಕಂದ್ರೆ ಸೆಕ್ಯೂರಿಟಿ ಭಾಳ ಕಡಿಮೆ ಅದು. ಈಗ ಸೆಕ್ಯೂರಿಟಿ ಮಿನಿಮಮ್ ಏನು ಮಾಡಬೇಕು, 350ರಿಂದ 400, ಹೌಸ್ ಪಿಕ್ಕಿಂಗ್ 450ರಿಂದ 500, NO 250ರಿಂದ 300, ಇದು ನರ್ಸಿಂಗ್ ಅವು 350ರಿಂದ 400, ಹಿಂಗೆ ಟೋಟಲ್ ನಾನು 2500ರಿಂದ 3000 ಕೆಲಸಗಾರಿಗೆ ಹೆಚ್ಚಿಸ್ಬೇಕು. ಅವಾಗ ಯಾವ ದವಾಖಾನೆ ಕಂಟ್ರೋಲ್ ಆಗ್ತವೆ. ಸೆಕ್ಯೂರಿಟಿ ಕಡಿಮೆ ಇರೋದ್ರಿಂದ, ದವಾಖಾನಿದು ಸಿಸ್ಟಮ್ ಕಡಿಮೆ ಇರೋದ್ರಿಂದ ಈಗೇನದ, ನಾನು ಈ ಹಿಂದೆ ಕಾರ್ಮಿಕರ ಮ್ಯಾಗ ಏನು ರೊಕ್ಕ ಲೂಟಿ ಮಾಡ್ತಿದ್ರು ಅದ್ರನ್ನ FIR ಮಾಡ್ಸೀನಿ. ಈಗೇನು FIR ಆದ ಬಳಕೂ ಆ ಏನು ಕಾರ್ಮಿಕರ ಮ್ಯಾಗೇನು FIR ಆಗಿರ್ತಿ, ಇಟ್ಟು ಕೋಟ್ಯಾಂತರ ರೂಪಾಯಿ ಲೂಟಿ ಮಾಡ್ಯಾರ, ಅದು ಇನ್ಕ್ವೈರಿ ಮಾಡ್ಲಿಕ್ಕೆ ಬರೋರು ಅವ್ರಿಗಿಂತ ದೊಡ್ಡ ಕಳ್ಳರು. ಅವ್ರು ಏನು ಮಾಡ್ತಾರೆ, ನಾವು 18-20 ಪಾಯಿಂಟ್ಸು ರೈಟ್ ಹ್ಯಾಂಡ್ನಾಗ ಹಿಡಿದು ನಾವು FIR ಮಾಡಿದ್ರು ಆ ಕಳ್ಳರು ಯಾರು ಮಾಡ್ಯಾರ ಅವ್ರಿಗೆ ಕೇಳಲ್ಲ, ನಮಗೆ ಹೆಚ್ಚಿಗೆ ಕ್ವಶನ್ ಕೇಳ್ತಾರೆ. ಇವ್ರು ಏನು ಮಾಡಬೇಕು, ಇನ್ಕ್ವೈರಿಗೆ ಬಂದವರು ಮೊದಲು ಇದು ಕಂಪ್ಲೇಂಟ್ ಯಾಕೆ ಕೊಟ್ಟಿವಿ, ಹ್ಯಾಂಗೆ ಕೊಟ್ಟಿವಿ, ಅದು ಅವರಿಗೆಲ್ಲ ಇನ್ಕ್ವೈರಿ ಮಾಡ್ಬೇಕು. ಎಲ್ಲಿ ಪ್ರಾಬ್ಲಮ್ ಆದ ನಮಗೆ ಕರಿಬೇಕು. ಅವ್ರ ಕೈ ಹೆಚ್ಚಿಗೆ ನಮಗೆ ಯಾಕೆ ಕೇಳ್ತಾರೆ ಅಂದ್ರೆ ಅವ್ರ ಬಲ್ಲಿ ಇವ್ರ ಕೈ ಹೆಚ್ಚಿಗೆ ಕಳ್ಳರು, ಅವ್ರ ಬಲ್ಲಿ ರೊಕ್ಕ ತೊಗೊಂಡದು ಮುಚ್ಚಾಕ ಸಲುವಾಗಿ ನಮಗೆ ದಬಾಸ ಸಲುವಾಗಿ ಹಿಂಗೆ ಮಾಡ್ತಿರ್ತಾರೆ. ನಾವು ಯಾರಿಗೆ ಅಂಜಾಲ ಬೇಡಲ್ಲ, ಬೇಕಾದ ಇನ್ಕ್ವೈರಿ ಅಲ್ಲಿ. ನಂದು ಒಂದು ಏನಂತಂದ್ರೆ ರಾಜ್ಯ ಸರ್ಕಾರಕ್ಕೆ ನರೇಂದ್ರ ಮೋದಿಯವರಿಗೆ CBI inquiry ನಮ್ಮ ದವಾಖಾನೆ ಈ ಟೈಪ್ ಆಗಬೇಕು, ಪ್ರಾಮಾಣಿಕ ಅಧಿಕಾರಿಗಳು ಇರಬೇಕು, ಕಳ್ಳರು ಇರಬಾರ್ದು, ಇವ್ರು ಅದಕ್ಕೆ ದೊಡ್ಡ ಕಳ್ಳರು ಬರಬಾರ್ದು. ಅಂಥವ್ರನ್ನ ನೇಮಕ ಮಾಡಿ ಪೂರಾ ನಮ್ಮ ದವಾಖಾನೆ 19 ಪಾಯಿಂಟ್ಸ್ ಆಗಿದ್ರೆ ಎಲ್ಲ ಪಾಯಿಂಟ್ಸ್ಗಳು ಇನ್ಕ್ವೈರಿ ಮಾಡಿ ಯಾರು ತಪ್ಪಿಸ್ತಾರ ಅವ್ರ ಮ್ಯಾಗ FIR ಮಾಡಿ ಜೈಲಿಗೆ ಕಳ್ಸೋ ಸರ್ಕಾರ ಮಾಡಬೇಕು. ಯಾರೇ ಇರ್ಲಕ್ಕ ಅವ್ರು, ಅದಕ್ಕೇನು ಮುಲಾಜ ಮಾಡಬಾರ್ದು. ಈ ಕಾರ್ಮಿಕರಿಗೇನು ಕೆಲ್ಸಕ್ಕೆ ತೋತಾರ, ದವಾಖಾನ್ಯಾಗ ಒಬ್ಬರು ಇದುವರೆಗೆ ಫ್ರೀ ತೊಗೊಂಡಿಲ್ಲ. ಈಗ ನನ್ನ ಆಜು ಬಾಜು ಕೂತಾರ, ಇವರು ರೊಕ್ಕ ಕೊಟ್ಟು ಹೋಗ್ಯಾರ ಕೆಲ್ಸಕ್ಕೆ, ಇವ್ರಿಗೆ ಮತ್ತೆ ರೊಕ್ಕ ಕೇಳೋಣ ಕೊಡ್ಲಾರ ಬಡಿ ತೆಗ್ದು ಹಾಕ್ಯಾರ. ನಮ್ಮ ದವಾಖಾನ್ಯಾಗ ಯಾರೂ ಪ್ರಾಮಾಣಿಕತನದಿಂದ ನೌಕರಿ ಮಾಡಪ್ಪಿಲ್ಲ. ನೀವು ರೊಕ್ಕ ನಿಮ್ಮಲ್ಲಿ ಇವತ್ತು 2-3 ಲಕ್ಷ ಅಂದ್ರೆ ನಿಮ್ಮ ಮನೆಗೆ ಬರ್ತಾರ ಅವ್ರು ನೌಕರಿ ತೊಳಕ್ಕೆ. ನೀವು ಎಟ್ಟು ಭೀ ಕಲೀರಿ, ನೀವು ನಿಮ್ಗೆ ಏನು ಅನ್ಪಡಿದ್ರು ಹೆಬ್ಬಟ್ಟಿದ್ರು ನಿಮ್ಮ ಡಗಡಿ ನಿಮ್ಮ ಸರ್ಟಿಫಿಕೇಟ್ ಮಾಡಿ ನೀವು ನೌಕರಿ ತೊಗೋತಾರೆ. ಈಗ ಟೆಂಡರ್ ಹೆಂಗೆ ತೆಗಿತಾರಂದ್ರೆ, ಈಗ ಟೆಂಡರ್ ತೆಗ್ದಾಗ ಏನು ಮಾಡಿಬಿಡ್ತಾರೆ, ನೂರಾರು ಮಂದಿ ಟೆಂಡರ್ ಹಾಕಿರ್ತಾರೆ. ಅವ ಡಾಕ್ಯುಮೆಂಟ್ಸ್ ಕರೆಕ್ಟ್ ಇದ್ದು ಅವ ಸೈಂಟಿಕ್ಸ್ ಇದ್ರು ಅವ್ನಿಗೆ ಟೆಂಡರ್ ಕೊಡಲ್ಲ. ಟೆಂಡರ್ ಎಂಥವ್ನಿಗೆ ಕೊಡ್ತಾರೆ, ಟೆಂಡರ್ ತೊಗೊಳಬಾಗ ಅವ ಲಕ್ಷಾಂತರ ರೂಪಾಯಿ ಕೊಡ್ಬೇಕು ಟೆಂಡರ್ ತೊಗೊಳ ಮುಂದೆ. ಅದು ಎಷ್ಟು ತಿಂಗಳು ಟೆಂಡರ್ ಇರ್ತದೆ, ಕಾರ್ಮಿಕರದಾಗ ಅವ್ನಿಗೆ ಕಮಿಷನ್ ಕೊಡ್ಕೋತ ಹೋಗ್ಬೇಕು.
ಅವನಿಗೆ ಟೆಂಡರ್ ಕೊಡ್ತಾರೆ. ಮತ್ತು ಈಗ ಅವ ಇಂಥವ್ರಿಗೆ ಕೆಲ್ಸಕ್ಕೆ ತೊಗೋಬೇಕಂತ ಇವ್ರು ಸೂಚಕ ಮಾಡಿಕೊಡ್ತಾರೆ. ಇವು ಐದು ಅಧಿಕಾರಿ ಕಳ್ಳರು. ಅವ ಅಂಥವ್ರಿಗೆ ತೊಗೋಬೇಕು, ಅವ್ರ ಬಳಿ ಮೊದಲೇ ಡೀಲ್ ಮಾಡ್ಕೊಂಡಿರ್ತೀವಿ. ಅವ ಬೇರೆ ಒಬ್ರಿಗೆ ತೊಗೋಬೇಕು, ಇವ್ನಿಗೆ ಅಧಿಕಾರನೂ ಇಲ್ಲ, ಅವ್ನು ತೊಗೊಳಕ್ಕೂ ಬರಲ್ಲ. ಈ ಟೈಪ್ ನಮ್ಮ ದವಾಖಾನ್ಯಾಗ ಸಸ್ಪೆನ್ಸ್ ಕಳ್ಳರು ಹಿಂಗಾರ. ನಾನು ಕಾರ್ಮಿಕ ಅಧ್ಯಕ್ಷೆ. ಈಗ ನಾನು ನೀವು ನೋಡ್ರಿ, ನಾವು ದವಾಖಾನೆ ಸಲ ಎಷ್ಟು ಓಡಾಡಿದ್ದು, ನಂದೇ ಒಂದು ಮನುಷ್ಯ ತೊಗೊಂಡಿಲ್ಲ ಇವರು ರೊಕ್ಕ ಕೊಡ್ಲಾರ್ದಕ್ಕೆ. ನಾ ಹೆಂಗೆ ರೊಕ್ಕ ಕೊಡ್ಲಿ ಕಾರ್ಮಿಕ ಅಧ್ಯಕ್ಷ ಆಗಿ? ನನಗೆ ಹೆಂಗೆ ಕೊಡ್ಲಾಕ ಬರ್ತದೆ? ನಂದೇ ಒಂದು ಮನುಷ್ಯ ತೊಗೊಂಡಿಲ್ಲ ಅಂದ್ರೆ ನಿಮ್ಮ ಪತ್ರಿಕರ್ತರು, ಗರೀಬ್ ಮಂದಿದು, ಲೀಡರ್ಗಳದು, ಇವ್ರ ಮಂದಿ ಯಾರಿಗೆ ಕೆಲ್ಸಕ್ಕೆ ತೊಗೊಳಲ್ಲ. ಈಗ ಇಲ್ಲಿ ಬಾಜು ಕೂತಾರ್ಬೇಕಂದ್ರೆ ಅವ್ರ ಜೊತೆ ಒಂದು ಚರ್ಚೆ ಮಾಡಿ ನೋಡಿ. ನಮ್ಮ ದವಾಖಾನಿ ಒನ್ಲಿ ಏನಾಗ್ಯದ, ಹೊರ ರಾಜ್ಯದವರೇ ರೂಟಿ ಮಾಡ್ತಾರೆ, ನಮ್ಮ ಕರ್ನಾಟಕ ರಾಜ್ಯವ್ರು ಯಾರೂ ಇಲ್ಲ ಅದ್ರಾಗ. ಈಗ ಕೆಲವು ಯೂನಿವರ್ಸಿಟಿ ದೊಡ್ಡ ದೊಡ್ಡ ಏನು ಇದು ಅವ, ಈಗ ಕಡಗಂಚ್ ಯೂನಿವರ್ಸಿಟಿ ಇರಬೇಕು, ನಮ್ಮ ASI ಇರಬೇಕು, ವಿಮಾನ ಏರ್ಪೋರ್ಟ್ ಇರಬೇಕು. ಇದ್ರಾಗ ಏನದ, ಒಟ್ಟು ಹೊರ ರಾಜ್ಯದವ್ರು ಓದ್ತಾರೆ, ಹೈಯರ್ ಆಫೀಸರ್ ಹೊರ ರಾಜ್ಯದವ್ರು. ನಮ್ಮ ಹೈದರಾಬಾದ್ ಕರ್ನಾಟಕದವ್ರು ಯಾರೂ ಇಲ್ಲ. ಇವ್ರು ನಮ್ಮ ಮಂದಿ ಯಾರು ಅಂದ್ರೆ ಅದು ಸಂಡಾಸ್ ಬಾತ್ರೂಮ್ ಸಾಫ್ ಮಾಡ್ಲಿಕ್ಕೆ ಮತ್ತು ಸ್ವಚ್ಛತಾ ಸಿಬ್ಬಂದಿ, ಅದಕ್ಕೆ ಲಾಖ ರೂಪಾಯಿ ತೊಗೊಂಡು ತೊಗೋತಾರೆ. ಈ ಏನು ರೀ ಇದು? ಇಂಥ ಸೆಂಟ್ರಲ್ ಸ್ಕೀಮ್ಗಳು ಬಂದು 20,000 ಎಕರೆ ನಮ್ಮ ಸರ್ಕಾರಿ ಭೂಮಿಗಳು ಈಗ ಸೆಂಟ್ರಲ್ ಗೌರ್ಮೆಂಟ್ ಕೊಟ್ಟಾರ. ಅಷ್ಟು ಭೂಮಿದೊಳಗೆ ನಾವು ನೀರಾವರಿ ಇರಲಿ, ಮೇಲೋಡಿ ಬಿತ್ತಿ ನಾವು ಊಟ ಮಾಡಿದರೆ ಪೂರಾ ಗುಲ್ಬರ್ಗ ಫಲಿತದೆ. ಅವ್ರಿಗೆ ಜಾಗ ಎಲ್ಲ ಬಿಟ್ಟಿಗೆ ಬರೀ ನಮ್ಮ ಬಲ್ಲಿ ಜಾಗ ವಾಪರ ರಾಜಕಾರಣ ಮಂದಿ ಗೊತ್ತಾಗಲ್ಲ ಇಲ್ಲಿ ಏನು ನಡೆದ ಕುನಿಲ್ಲ. ಅದಕ್ಕೆಲ್ಲ ಏನು ಮಾಡಬೇಕು, ತಕ್ಷಣ ಏನದ ಇದು ಸುಧಾರಣೆ ಆಗ್ಲಿಕ್ಕೆ 19 ಪಾಯಿಂಟ್ಸ್ ಅವ. ಇವೆಲ್ಲ ಇನ್ಕ್ವೈರಿ ಮಾಡಿ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಸೇರಿ ಈ ಸ್ಪೆಷಲ್ CBI ತರಿಸಿ ಇನ್ಕ್ವೈರಿ ಮಾಡಿ ನಮ್ಮ ಮಂದಿಗೆ ನ್ಯಾಯ ಕೊಡಿಸೋದು ವ್ಯವಸ್ಥೆ ಮಾಡಬೇಕು.
ಸುಬೇದಾರ್ ಕೇರ್ ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ ಟ್ರಾಮಾ ಎಮರ್ಜೆನ್ಸಿ 24x7 ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, ENT, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, NICU, ICU, hyperbaric ICU ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number 9483517777.